Welcome back to my channel Abhi vlogs.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ಇವತ್ತು ನಾವೆಲ್ಲಿದ್ದೀವಿ ಅಂದರೆ ಚಿಕ್ಕಮಂಗ್ಳೂರಲ್ಲಿ. ಅದಕ್ಕೋಸ್ಕರನೇ ಹೆಲ್ಮೆಟ್ ತಗೊಳಕ್ ಹೋಗಿದ್ದು. ಎಮ್ ಟಿ ಆರು ಸಾವಿರದ ಚಿಲ್ಲರೆ ಎಷ್ಟಂತ ಗೊತ್ತಿಲ್ಲ, ನಾವು ಬ್ರೋ ಪೇ ಮಾಡಿರೋದು. ತಿಳ್ಕಾಡ್ತೀರ ಓದಿಗೆ ಅಂತ ನನ್ನ ತಮ್ಮ
ಹೆಬ್ಬುಲಿ.
ಯಾರು?
ಹೆಬ್ಬುಲಿ ನಾನು.
ಬಂದು ತೋರ್ಸು ಮಕ ನೋಡೋಣ ನಿಂದು.
ಬಡ್ದ ಅಂದ್ರೆ.
ಇಂಥ ಪುಂಗಿ ಗಿರಾಕಿಗಳನ್ನ ಎಷ್ಟು ನೋಡ್ಬಿಟ್ಟಿದ್ದೀನಿ ನಾನು.
ಹಿಂದೆ ಹೋಗಿ ಸತ್ತಿದ್ದೋದ್ರೆ ಹುಷಾರು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಚಿಕ್ಕಮಂಗ್ಳೂರು ಎಂಟ್ರೆನ್ಸಲ್ಲಿ ಇದ್ದೀವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಬಿಟ್ವಿ. ನಾಲ್ಕು ಗಂಟೆಲಿ ವೀಡಿಯೋ ಮಾಡೋ ಅಂತ ಮೂಡಿರ್ಲಿಲ್ಲ, ಅದಕ್ಕೋಸ್ಕರ ಈಗ ವೀಡಿಯೋ ಮಾಡೋದ ಅಂತ ಅಂದ್ಬಿಟ್ಟು ಬಂದೆ. ಸರಿನ ಹಾಕ್ಬಿಟ್ಟು ನಮ್ಮ ಅಣ್ಣವ್ರಿಗೋಸ್ಕರ ವೆಯ್ಟಿಂಗ್, ಅವ್ರು ಇನ್ನೂ ಬಂದೇ ಇಲ್ಲ. ಹಿಮಾಲಯನ್ ಫೋರ್ ಫಿಫ್ಟಿ ಮತ್ತು ಇದು ಎರಡೇ ಗಾಡೀಲಿ ಹೋಯ್ತಿರೋ ಟ್ರಿಪ್ಗೆ. ಗೋಪ್ರೋನು ಐತೆ ನಮ್ಮ ಸ್ವರೂಪ್ ಅವ್ರದ್ದು. ಈಸ್ಕೊಂಡು ಬಂದೆ ಸುಮ್ಮನೆ ಒಂದ್ಸರಿ ವೀಡಿಯೋ ಮಾಡಿ ನೋಡೋದ ಅಂತ ಅಂದ್ಬಿಟ್ಟು. ಫಸ್ಟ್ ಫಸ್ಟೇ ತಗೊಬಿಟ್ರೆ ಗೊತ್ತಾಗಲ್ಲ ಅಲ್ವಾ ವೀಡಿಯೋ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು. ಫಸ್ಟ್ ಎಲ್ಲನೂ ಮಾಡಿ ತಿಳ್ಕೊಂಡು ಆಮೇಲೆ ತಗೊಳ್ಳೋದ ಅಂತ ಅಂದ್ಬಿಟ್ಟು ಚಿಕ್ಕಮಂಗ್ಳೂರು ಎಂಟ್ರೆನ್ಸಲ್ಲಿ ನಿಂತಿದ್ದೀವಿ. ಒಳ್ಳೆ ಸಖತ್ ವ್ಯೂ ಐತೆ ಆ ಕಡೆ. ಫುಲ್ ಮಳೆ ಬೇರೆ ಬೀಳ್ತೈತೆ. ರೇನ್ ಕೋಟ್ನೆಲ್ಲ ಹಾಕಬಿಡವ ಅಂತ ಅಂದ್ಬಿಟ್ಟು ನಿನ್ಸ್ದೆ. ತಿಂಡಿ ಮಾಡಿಲ್ಲ ಏನಿಲ್ಲ ಗುರು, ಫುಲ್ ಕೈ ಕಾಲೆಲ್ಲ ನಡಕ್ತೈತೆ. ಚಿಕ್ಕಮಂಗ್ಳೂರ್ ಜನ ಹೆಂಗಿರ್ತಾರೋ ಇಲ್ಲಿ.
ಅದ್ ನೀ ಯಾವನ್ ಕೇಳಕ್ಕೆ? ನೀ ಯಾವನ ಕೇಳಕ್ಕೆ?
ಹೋಯ್ತಾ ಹೋಯ್ತಾ ಯಾವ್ಯಾವ ಪ್ಲೇಸ್ಗೆ ಹೋಯ್ತೀನಿ ಅನ್ಕೊಂಡು ಅಂದ್ಬಿಟ್ಟು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ವೈಟ್ ಅಂಡ್ ವಾಚ್. ಗಾಯ್ಸ್, ಮುಳ್ಳಯ್ಯನಗಿರಿಗೆ ಹೋಯ್ತಿದೀವಿ. ಚಿಕ್ಕಮಂಗ್ಳೂರಿಂದ ಒಂದು ಫಿಫ್ಟೀನ್ ಟು ಏಯ್ಟೀನ್ ಕಿಲೋಮೀಟರ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಕರೆಕ್ಟಾಗಿ ನೋಡಿಲ್ಲ. ಹೋಗೋ ಪ್ಲೇಸ್ಗಿಂತ ಹೋಯ್ತಿರೋ ದಾರಿನೇ ಸಖತ್ ಇಷ್ಟ ಆಯ್ತೈತೆ. ಇನ್ನು ಹೋಗೋ ಪ್ಲೇಸ್ ಹೆಂಗಿರುತ್ತೆ ನೋಡವ. ಅಲ್ಲಿ ನಮ್ ಗಜ ನುಗ್ತೈತೆ, ಇಲ್ಲಿ ಕರಿಯ ಓಡ್ತಾವನೆ. ಗೋಪ್ರೋ ಐತೆ, ಆದ್ರೆ ಗೋಪ್ರೋದು ಮೈಕ್ ಆಗೋ ಕೇಬಲ್ನೇ ತಂದಿಲ್ಲ. ನೋ ಯೂಸ್, ಏನು ಮಾಡಕ್ಕಾಗಲ್ಲ, ನಮ್ ಟೈಮ್ ಖರಾಬು.
शाबाश बेटा, बहुत बढ़िया।
ಎಷ್ಟ್ ಸಖತ್ತಾಗೈತೆ ಗುರು ಪ್ಲೇಸ್ಗಳೆಲ್ಲ ಮುಳ್ಳಯ್ಯನಗಿರಿಲಿ. ಕೆಳಗಡೆ ನೋಡ್ತಿದ್ರೆ ನೋಡ್ತಿರೋ ಅಂತ ಪ್ಲೇಸೇ ಮುಳ್ಳಯ್ಯನಗಿರಿ. ಈ ಟೈಮಲ್ಲಿ ಬರ್ಬೇಕು ಗುರು, ಈ ಟೈಮಲ್ಲಿ ಊರೊಳಗೆ ಇರ್ಲೇಬಾರ್ದು, ಮಳೆ ಪಳೆ ತಲೆ ಕೆಡ್ಸ್ಕೋಬಾರ್ದು. ಏ ಸಖತ್ತಾಗೈತೆ ನೋಡ್ಗುರು ಮುಳ್ಳಯ್ಯನಗಿರಿ. ಎಂಟ್ನೂರ್ ಮೀಟರ್ ಅಂತ ಐತೆ. ಓ ಈ ಕಾರ್ನವರು ಎಲ್ಲಿ ಬ್ರೇಕ್ ಹಿಡಿತೀವಿ ಏನ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿರಲ್ಲ, ಸಡನ್ ಆಗಿ ಬ್ರೇಕ್ ಹಿಡ್ಬಿಡೋದು. ಹಿಂದೆ ಯಾವ ಗಾಡಿ ಇರುತ್ತೆ ಅಂತ ನೋಡಲ್ಲ. ನನ್ ಮಕ್ಳಿಗೆ ಪರಿಜ್ಞಾನ ಇರ್ಬೇಕಲ್ವಾ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗ್ಬೇಡಿ, ನಮ್ಮನ್ನ ಕೆಣಗ್ಬೇಡಿ.
ಆಗ್ಲಿಂದ ನೋಡ್ತಿದೀನಿ, ಅಲ್ಲಿ ಹೋಗೋದು ಮುಂದೆ ಹೋಗೋದು ಸೈಡು ಬಿಡಲ್ಲ, ಏನೂ ಇಲ್ಲ, ಅಡ್ಡ ಹಾಕೋದು. ಗುರು ನೀನ್ ನಿಧಾನಕ್ಕೆ ಹೋಗ್ಬೇಕಾ, ನಿಧಾನಕ್ಕೆ ಹೋಗು, ಸೈಡಲ್ಲಿ ಹೋಗು. ಅದ್ ಬಿಟ್ಬಿಟ್ಟು ಸೆಂಟ್ರಲ್ ಓಡಿಸ್ಕೊಂಡು ಏನ್ ಅನ್ಕೊಬಿಟ್ಟವ್ರೆ. ಏನ್ರಿ ಕಾರು,
ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಅವ್ರ ಕಾರು ನಮ್ಮ ಹತ್ರ ಇಲ್ಲ ಅಂತನಾ? ಬೈಕಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಜೀವನದಲ್ಲಿ. ನಾನು ಹೇಳ್ತೀರ ಡೈಲಾಗ್ ಶೈಲಿನ ಎಲ್ಲಾರು ಕೇಳಿರ್ತೀರಾ, ನನಗ್ ಗೊತ್ತು. ಅವ್ರ ರೇಂಜ್ಗೆಲ್ಲ ಹೊಡೆಯಕ್ಕಾಗಲ್ಲ ನಾವು ಡೈಲಾಗ್ನ, ಅಂದ್ರೆ ಒಂದ್ ರೇಂಜ್ ಹೊಡೆದಿದ್ದೀನಿ ಅಂತ ನನಗೂ ಗೊತ್ತು. ಬನ್ನಿ ನೋಡವ ಮುಳ್ಳಯ್ಯನಗಿರಿನ ಫುಲ್ಲು ಹೆಂಗಿರುತ್ತೆ. ಆದ್ರೂ ಈ range view heavy view point, ಮತ್ತೆ ಸ್ವಲ್ಪ ಸ್ವಲ್ಪ ಬಿಸಿಲು, ಅದು ಯಾವಾಗ್ಲೂ ಒಂದೊಂದ್ಸರಿ ಕಾಣಿಸುತ್ತೆ ಅಷ್ಟೇ. ಈ ಕಾರ್ಗಳು ಚಿಂದಿ ಚಿಂದಿ ವ್ಯೂ ಒಂದ್ ಕಡೆ. ಲೈಫಲ್ಲಿ ಈ ತರ ಸುತ್ಕೊಂಡಿದ್ರೆ ಇನ್ನೇನ್ ಬೇಕು?
ನಂಬರ್ ಒನ್ ನನಗೆ ವಿಧಾನಸೌಧ ಬೇಕು. ನಂಬರ್ ಟೂ ನನಗೆ ಬೆಂಗಳೂರು ಪ್ಯಾಲೇಸ್ ಬೇಕು. ನಂಬರ್ ತ್ರೀ ನನಗೆ ಮೈಸೂರು ಪ್ಯಾಲೇಸ್ ಬೇಕು. ನಂಬರ್ ಫೋರ್ ನನಗೆ ಕಬ್ಬನ್ ಪಾರ್ಕ್ ಬೇಕು. ನಂಬರ್ ಫೈವ್ ಯಶವಂತಪುರ ಮುನಿಯಮ್ಮ ಜೋಪಡಿ ಬೇಕು.
ಇಲ್ಲ ನಮ್ ಗಜ ಬತಾವನೆ ಹಿಂದೆ ಕಾರ್ಗಳನ್ನೆಲ್ಲ ಸೈಡ್ ಹೊಡ್ಕೊಂಡು ನುಗ್ಕೊಂಡು ಹೋಯ್ತಾ ಇರೋದೆ. ಎಷ್ಟಾರು ಗಾಡಿಗಳಿರ್ಲಿ ಸೈಡ್ ಹೊಡಿಯೋದ್ರಲ್ಲಿ ಇರೋಂಥ ಖುಷಿ ಬೇರೆದ್ರಲ್ಲಿ ಇಲ್ಲ. ಏನು ಕಾಣ್ತಿಲ್ಲ ಗಾಯ್ಸ್, ಫುಲ್ಲು ಫಾಗು. ಇದೇ ವ್ಯೂ ಪಾಯಿಂಟ್ ಅನ್ಸುತ್ತೆ ಮೋಸ್ಟ್ಲಿ, ಎಲ್ಲ ಗಾಡಿಗಳು ಇಲ್ಲೇ ನಿಂತವೆ. ಇದೇ ವ್ಯೂ ಪಾಯಿಂಟ್ ನೋಡವ ನಾವು ನುಗ್ಸವ.
ಇಲ್ಲೂ ಆದಿವಾಸಿ ಅವರು ಅವರ ಹರ್ಬಲ್ ಹೇರ್ ಆಯಿಲ್ನ ಸೇಲ್ ಮಾಡ್ತಾವ್ರೆ. ಏನ್ ಆ ರೇಂಜ್ಗೆಲ್ಲ ಪ್ರಮೋಷನ್ ಮಾಡ್ತಾವ್ರೆ, ಅದಂತೂ ನನಗಂತೂ ಗೊತ್ತಾಯ್ತಲ್ಲ. ಏನ್ ವರ್ಕ್ ಆಗುತ್ತೆ ಅದೆಲ್ಲ?
ಚಾನ್ಸೇ ಇಲ್ಲ, ನೋ ವೇ.
ಇದೇ ವ್ಯೂ ಪಾಯಿಂಟು ಗೈಸ್. ಮುಳ್ಳಯ್ಯನಗಿರಿಗೆ ಗೂಗಲ್ ಮ್ಯಾಪ್ ಹಾಕಿದ್ರೆ ಮಾಣಿಕ್ಯಧಾರ ವ್ಯೂ ಪಾಯಿಂಟ್ ಕರ್ಕ ಬಂದು ನಿಲ್ಸೈತೆ ನಮ್ನ. ಈ ತರ ಎಲ್ಲ ನಂಬ್ಕೊಂಡು ಜನ ಬದುಕಕ್ಕಾಯ್ತಾ? ಗೂಗಲ್ ಮ್ಯಾಪ್ನ ನೋಡ್ಕೊಂಡು ಹುಷಾರಾಗಿ ಹ್ಯಾಂಡಲ್ ಮಾಡಿ. ಎಲ್ಲೆಲ್ಗೋ ಹೋಗಕ್ಕೆ ನಿಮ್ ನಿಮ್ ಮನೆಗ್ ಗೂಗಲ್ ಮ್ಯಾಪ್ ಹಾಕೊಂಡ್ರೆ ಪಕ್ಕದ ಮನೆಗೆ ಕಳಿಸ್ಬಿಡುತ್ತೆ.
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ, ಅವನು ಹೇಳ್ತಾನೆ, ಯಾರ ಅವರೇ ಹೇಳಲ್ಲ, ನಾನು ಹೇಳಲ್ಲ, ಅವನು ಹೇಳ್ತಾನೆ.
ಅವ್ರನ್ನೇ ಕೇಳಿ. You ask him.
ಈ ಪಾಯಿಂಟು ಸಖತ್ತಾಗೈತೆ. ಈಗ ಏನ್ ಮಾಡೋದು ಅಂತ ಅನ್ಬಿಟ್ಟು ನಮ್ಮ ಅಣ್ಣನೋ ಮತ್ತೆ ಇವರು ನಮ್ಮ ಅಣ್ಣ ಇವರು
ಇವ್ ನಮಗ್ ಬೇಕಾ?
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಸಖತ್ತಾಗಿ
ಇಲ್ಲಿ ಎಲ್ಲಿ ಹತ್ತು ಹದಿನೈದು ಕಿಲೋಮೀಟ್ರ್ ಮುಂದೆ ಬಂದಿದೆ, ಹತ್ತು ಹದಿನೈದು ಕಿಲೋಮೀಟ್ರ್.
ಅಲ್ಲಿತ್ತಲ್ಲ ಅದೇ ಮುಳ್ಳಯ್ಯನಗಿರಿನಾ?
ಅಣ್ಣ ಅಲ್ಲೇ ಇತ್ತು ಎಡಗಡೆ ಮುಳ್ಳಯ್ಯನಗಿರಿ, ಅಲ್ಲಿಂದ ನೋಡ್ದೆ.
ನೋಡಿ ಗೈಸ್, ಚೆನ್ನಾಗೈತಲ್ಲ ವ್ಯೂ ಪಾಯಿಂಟು. ಅಲ್ಲೊಂದ್ ದೇವಸ್ಥಾನ ಕಾಣಿಸ್ತೈತೆ, ಅಲ್ಲಿಗೆ ಹೋಗೋ ದಾರಿನ ಹುಡುಕ್ಲೇಬೇಕು ಅನ್ನ ಹುಡುಕ್ಲೇಬೇಕು ಅನ್ನೋಷ್ಟು ಸೈಕಾಗೈತೆ ಅಲ್ಲಿ ನೋಡಿ ಕಾಣಿಸ್ತೈತೆ. ಆದ್ರೂ ಒಂಥರ ಕರ್ನಾಟಕದಲ್ಲಿರೋ ಸ್ವರ್ಗ ನಮ್ ಚಿಕ್ಕಮಗಳೂರು. ನೀನ್ ಹೋಗೋಣ, ನಾನು ಆಮೇಲೆ ನೆಕ್ಸ್ಟ್ ಬರ್ತೀನಿ. ಆರ್ ಸಾವಿರ ರೂಪಾಯಿ ಕಣಪ್ಪ. ಈ ಬಂದ್ಬಿಟ್ಟೆ ನಾನು. ನೋಡಿ ಗೂಗಲ್ ಮ್ಯಾಪ್ ಮಾಡೋದ್ ಮಾಡ್ತಾ ಒಳ್ಳೆ ಕೆಲ್ಸನೇ ಮಾಡೈತೆ. ಸುತ್ತ ಸಖತ್ ವ್ಯೂ ಅನ್ಕೊಳ್ಳಿ.
ದೀಪು, ಫೋಟೋ ತೆಗಿಯಕ್ಕೆ ಅಲ್ಲಿಗೆ ಹೋಯ್ತಾ ಇರೋದು, ನೀನ್ ಫೋಟೋ ಹಾಕ್ಬೇಡ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ನಾವು ಮೂವಿಲ್ ಕಾಪಿ ಮಾಡೋರಲ್ಲ. ಯಾರು ಕರೆದಿದ್ದು? ಸಣ್ಣ ಆಗ್ಬೇಕು ಸ್ವಲ್ಪ. ನೋಡಿ, ಸಖತ್ತಾಗಿ ಕಾಣ್ತೈತೆ ವ್ಯೂ ಪಾಯಿಂಟು. ಇಲ್ಲಿಗೆ ಬರ್ತಾ ಇರ್ಲಿಲ್ಲ, ಮಿಸ್ ಆಗಿ ಬಂದಿದ್ದು. ಮಾಣಿಕ್ಯಧಾರ, ಮಾಣಿಕ್ಯಧಾರ ಬೆಟ್ಟ ಅಲ್ವಣ? ಓ, ಬಾಬಾ ಬುಡಂಗಿರಿಗೆ ಬಂದ್ಬಿಟ್ಟಿದೀವಿ. ಪ್ಲಾನೇ ಮಾಡದೆ ಬಂದ್ಬಿಟ್ಟಿದೀವಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬ್ಯಾಗು ಎಲ್ಲ ಅಲ್ಲೇ ಮಾಡ್ಬಿಟ್ಟು ಬಂದಿದ್ದೀವಿ. ಅದೇನಾಯ್ತು, ಹೆಲ್ಮೆಟಲ್ಲಿ ಗೋಪ್ರೋ ಐತೆ, ಆದರೆ ಗೋಪ್ರೋಗೆ ಮೈಕ್ ಇಲ್ಲ. ಸುಮ್ಮನೆ ವೇಸ್ಟಾಗಿ ಈಸ್ಕೊಂಬಂದಂಗೆ ಆಯಿತು. ಸರಿ, ಅಲ್ಲಿ ಹೋಗಿ ಮಾಡ್ತೀನಿ, ಬಾಯ್. ಇಲ್ಲಿ ಈ ಥರ ಚಪ್ಪಲಿಗಳನ್ನೆಲ್ಲ ಬಿಡಬಾರ್ದು ಒಳಗಡೆಗೆ.
Prabhu Hari Ramakrishna Devaraya Subrahmanyam Zameer Ahmed Khan, I love you Mary cutie boy.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಇಲ್ಲಿ ವಿಡಿಯೋ ಮಾಡ್ಕೊಂಡು ಓಡಾಡೋರ್ಗು ಪ್ರಾಬ್ಲಮ್ ಮಾಡ್ತಾರೆ ಇವರು.
ಹಾಯ್ ಫ್ರೆಂಡ್ಸ್, ನಾನು ಕಾಫಿ ನಾಡಿನ ಚಂದು.
ಓ, ಕಾಫಿ ನಾಡು ಚಂದು ಮೀಟ್ ಮಾಡ್ಕೋಬೇಕು ನನಗೆ ಗೊತ್ತು, ಮರ್ತೆ ಹೋಗೈತೆ. ದೀಪು, ನೀನೇ ಯಾವನ್ ಥರ ಇದೆ, ಒಂದ್ ಸಾಂಗ್ ಆಡ್ಬಿಡು. ಹಾ, ಸ್ಟಾರ್ಟ್.
ನೋವಲ್ಲೆ ನಾನು ಚಂದು, ನಲಿವಲ್ಲೆ ನಾನು ಚಂದು, ಅಣ್ಣನಲ್ಲೆ ನಾನು ಚಂದು, ನಿಮಗಾಗಿ ನಾನೇ ಎಂದು ನನ್ನ.
ಐಸ್, ಒಳ್ಳೆ ಎಂಜಾಯ್ಮೆಂಟ್ ಅನ್ನಿ. ಒಂದ್ಸರಿ ಬನ್ನಿ ಈ ಮಾನ್ಸೂನಲ್ಲಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ಮನೇಲಿ. ಈ ಥರ ಪ್ಲೇಸ್ಗಳಿಗೆ ಬರಲೇಬೇಕು, ಬಂದು ನೋಡಲೇಬೇಕು. ನಮ್ಮ ಫ್ಯೂಚರಲ್ಲಿ ಈ ಥರ ಇರುತ್ತಾ ಇಲ್ವಾ ಗೊತ್ತಿಲ್ಲ, ಆದರೆ ಈಗಿರೋ ಅಷ್ಟು ಎಂಜಾಯ್ ಮಾಡವ. ಮುಂದೆ ಇನ್ನೂ ನೋಡೋಂಥ ಪ್ಲೇಸ್ಗಳಿವೆ, ನೋಡ್ಕೊಂಡು ಅದನ್ನೆಲ್ಲ ಕವರ್ ಮಾಡವ. ಲೇಟ್ ಆಗೈತೈತೆ.
ಓಕೆ, ಬಾಯ್ ಗೆಳೆಯರೇ, ಮತ್ತೆ ಸಿಗೋಣ.